ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ, Mode On ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರೆ ಹೊಡ್ತಾರೆ. ಜೊತೆಗೆ Rajatha Complex ಎಂಟ್ರಿ ಆಗಿ ನಮ್ಮ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದಂಥ ಸಾರೀಸ್, ಅಂದರೆ ಗಿಫ್ಟಿಂಗಿಂದ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ ಪ್ರತಿಯೊಂದು ವೆರೈಟೀಸು ಸಿಕ್ಕುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
Okay sir,
madam ನೋಡಿ, ಈ ಸಲ ನಾನು ನಿಮಗೊಂದು soft silk sari ಸಖತ್ತಾಗಿದೆ ಮೇಡಮ್ ಐಟಮ್ ಇದು ನೋಡಿ.
brand new collections.
ಬ್ಯೂಟಿಫುಲ್ ಕಲರ್ ಕಾಂಬಿನೇಷನು, ಬ್ಲೌಸು ಕೂಡ ಕಾಂಟ್ರಾಸ್ಟ್ ಬ್ಲೌಸ್ ಮೇಡಮ್ ಇದು ನೋಡಿ ಮೇಡಮ್.
Blouse ಹೆಂಗೆ ಬರುತ್ತೆ ಸರ್ ಇದಕ್ಕೆ?
ಇದು ಬಂದು ಬ್ಲೌಸ್ ಬರುತ್ತೆ.
ಓಕೆ, ಹಾಂ, super ಆಗಿದೆ ಸರ್ ಈ ಸೀರೆ.
ಇದ್ರ ಬೆಲೆ ಬಂದು ಮೇಡಮ್ ನಿಮಗೆ two thousand rupees madam, ಎರಡು ಸಾವಿರ ರೂಪಾಯಿ.
ಹಾಂ
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಮೇಡಮ್ ಐಟಮ್ ನೋಡಿ. ಇದೆಲ್ಲ ಬಂದು ನ್ಯೂ ವೆರೈಟೀಸು ನೋಡಿ.
ಹ್ಞೂ ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಎರಡು ಸಾವಿರ ರೂಪಾಯಿ ಅಲ್ವಾ ಸರ್ ಇದ್ರ ಬೆಲೆ?
ಟೂ ತೌಸಂಡ್ ರುಪೀಸ್ ಅಷ್ಟೇ ಮೇಡಮ್, ಜಾಸ್ತಿ ನಾವು ಹೇಳಕ್ಕೆ ಹೋಗಲ್ಲ, ಸೇಲು ಮಾಡಲ್ಲ.
ಸೊ ಟೂ ತೌಸಂಡ್ ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರಿ ಇದಾಗಿರುತ್ತೆ. ಯಾರಿಗಾದ್ರು ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ವೀಡಿಯೋದಲ್ಲಿ ಏನು ವೀಡಿಯೋದಲ್ಲಿ ಕಲರ್ಸ್ ತೋರಿಸ್ತಾ ಇದ್ರೋ ಅದೇ ಕಲರ್ಸೇ ಬರುತ್ತೆ. ಸೊ ವೀಡಿಯೋದಲ್ಲಿ ಒಂದು ಹೊರಗೆ ಒಳಗಡೆ ಸ್ಟೋರ್ ವಿಸಿಟ್ ಮಾಡಿದ್ರೆ ಒಂದು ಆ ಥರ ಎಲ್ಲ ಏನೂ ಇಲ್ಲ. ಕಂಪ್ಲೀಟ್ಲಿ ಏನು ಕಲೆಕ್ಷನ್ಸ್ ನಿಮಗೆ ಇಲ್ಲಿ ವಿಡಿಯೋದಲ್ಲಿ ಡಿಸ್ಪ್ಲೇ ಮಾಡ್ತಾರೋ ಅದೇ ಕಲೆಕ್ಷನ್ಸೇ ನೀವು ಸ್ಟೋರ್ ವಿಸಿಟ್ ಮಾಡಿದ್ರು ನಿಮಗೆ ಸಿಕ್ಬಿಡುತ್ತೆ.
ಯಾ
because ಸ್ವಲ್ಪ ಜನ ಕನ್ಫ್ಯೂಷನ್ ಆಗಿಬಿಡ್ತಾರೆ, ಅದರಿಂದನೇ ನಾನು ನಿಮಗೆ ಫಸ್ಟೇ ಬಂದುಬಿಟ್ಟು ಎಲ್ಲನೂ ಹೇಳ್ಬಿಡ್ತೀನಿ.
ಇಲ್ಲ, ನಮ್ಮ ಅಂಗಡಿಗೆ ಬರ್ತಾರೆ ಕಸ್ಟಮರ್ಸ್ ಮೇಡಮ್, ಕನ್ಫ್ಯೂಷನ್ ಆಗಲ್ಲ. ಯಾಕಂದರೆ ಪ್ರತಿಯೊಬ್ಬರಿಗೂ ಗೊತ್ತು ನಮ್ಮ ಅಂಗಡಿಗೆ ಹೋದರೆ ಯಾವುದೇ ಕಾರಣಕ್ಕೂ ಆ ಥರ ಬೆಲೆ ಹೇಳಲ್ಲ, ಇಲ್ಲಿ ಏನು ಮೆನ್ಷನ್ ಮಾಡೋದು ಅದನ್ನೇ ಆ ಟ್ರಸ್ಟ್ ಇಟ್ಟೇ ಬರ್ತಾರೆ ಮೇಡಮ್ ನಮ್ಮ ಶಾಪ್ಗೆ.
Super sir,
ನಾವು ಜೊತೆಗೆ ಇನ್ನೊಂದು ಏನಂದರೆ ಮೇಡಮ್ ಅಂದರೆ, ನಮ್ಮಲ್ಲಿ ನೀವು ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ಯಾವುದೇ ಸಾರಿ ಆಗ್ಬೋದು, ಮಿಸ್ ಮ್ಯಾಚ್ ಮಾಡಿ ಹತ್ತು ಪೀಸ್ ಮೇಲೆ ತೊಗೊಂಡು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತಾರೆ ಮೇಡಮ್.
super sir. So ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹತ್ತು ಪರ್ಸೆಂಟ್ ಡಿಸ್ ಎಸ್ ನೋಡಿ.
ಅಡಿಷ್ನಲ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ಸ್ ಕೂಡ ನೀವು ಗೇನ್ ಮಾಡ್ಕೋಬೋದು
ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಜೊತೆಯಲ್ಲಿ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದ್ದೀವಿ
ಕೊಡ್ತಾ ಅಂತ. ಸೂಪರ್. ಯಾರಿಗಾದ್ರು ಬೇಕಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು two thousand three hundred rupees ರೇಂಜಲ್ಲಿ ಬ್ಯೂಟಿಫುಲ್ ಅಂತ silver tissue saree, completely different saree ನೋಡಿ.
okay,
ಭಾಳ ಭಾಳ ಚೆನ್ನಾಗಿದೆ ಮೇಡಮ್. ಬೆಲೆನೂ ಕೂಡ ತುಂಬ ರೀಸನಬಲ್, ಎರಡು ಸಾವಿರದ ಮುನ್ನೂರು ರೂಪಾಯಿನಲ್ಲಿ ಕೊಡ್ತಾ ಇದ್ವಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರ್ತವೆ ಮೇಡಮ್. ಎಲ್ಲ complete different colours, pastel colours, dark colours ಅಂದ್ಕೊಂಡು ಸಾಕಷ್ಟು ಕಲರ್ಸ್ಗಳು ಇದ್ರಲ್ಲಿ ಬಂದ್ಬಿಡುತ್ತೆ ನಿಮಗೆ ನೋಡಿ.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು. ಯಾರಿಗಾದ್ರೂ ನಿಮಗೆ ನಿಮಗೇನಾದರೂ ಲೈಕ್ ಪರ್ಸ್ನಲ್ ಆಗಿ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಆಸೆ ಇತ್ತು ಅಂದರೆ ಡೆಫಿನೆಟ್ ಆಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಟಿಶ್ಯೂ ಸಿಲ್ಕ್ಸ್ ಬಂದ್ಬಿಟ್ಟು ಸಖತ್ ಅವೈಲಬಲ್ ಇರುತ್ತೆ ಅಂತ. ತುಂಬ ವೆರೈಟೀಸ್, ತುಂಬ ಕಲೆಕ್ಷನ್ಸ್, ಎಲ್ಲ ಥರ ಪ್ರೈಸಲ್ಲೂ ನಿಮಗೆ ಸಿಕ್ಬಿಡುತ್ತೆ. ಸೊ ನಿಮಗೆ ಏನಾದರೂ ಈ ಸೀರೆಗಳು ಬೇಕಾ, ನೀವು ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್ ಸಾರೀಸು. ಕಲರ್ಸ್ಗಳಂತೂ ಸೂಪರ್ ಆಗಿದೆ. ಸಿಲ್ವರು ಇದೆ, ಗೋಲ್ಡು ಇದೆ, ಎಲ್ಲ ಥರ ವೆರೈಟೀಸು ಇದರಲ್ಲಿ ಸಿಕ್ಕತ್ತೆ ನಿಮಗೆ.
ಹ್ಞೂ ಹ್ಞೂ
ಆರಾಮಾಗಿ ಖರೀದಿ ಮಾಡ್ಬೋದು. ಈ ಪ್ರೈಸ್ಗೆ ನಿಮಗೆ ಸೂಪರ್ ವರ್ತ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ನೋಡಿ.
ಓಕೆ ಸರ್,
ಭಾಳ ಭಾಳ ಚೆನ್ನಾಗಿದೆ ಮೇಡಮ್ ಸಾರೀಸ್. ಇದೆಲ್ಲ ಬಂದು ನಿಮಗೆ two thousand three hundred rupees ಆಗಿರುತ್ತೆ
ಸೂಪರ್ ಸರ್.
ಮೇಡಮ್. ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಸೈಡ್ ಬಿಗ್ಗು, ಒಂದು ಸೈಡ್ ಸ್ಮಾಲ್ ಬಾರ್ಡರ್ ಮೇಡಮ್. ಇದು ಭಾಳ ಭಾಳ ಚೆನ್ನಾಗಿದೆ.
Okay.
ಕುಟ್ಟು ಕಾಂಟ್ರಾಸ್ಟ್ ಸಾರಿ ಮೇಡಮ್ ಇದು.
ಹ್ಞೂ ಹ್ಞೂ
ಇದು ಬಂದು ಅಟ್ಯಾಚಡ್ ಕಾಂಟ್ರಾಸ್ಟು.
ಹ್ಞೂ
ಭಾಳ ಭಾಳ ಚೆನ್ನಾಗಿದೆ ಸಾರಿ ನೋಡಿ. Just opening madam, fresh piece. Paper ಕೂಡ ಈಗಲೇ ರಿಮೂವ್ ಮಾಡ್ತಾ ಇದ್ದೀವಿ. ಈ ಕಲರು, ಕಾಂಬಿನೇಷನು, ಡಿಸೈನು ವಾವ್ ಅನ್ಬೇಕು, ಅಷ್ಟು ಚೆನ್ನಾಗಿದೆ ಮೇಡಮ್ ಸಾರೀಸ್ ನೋಡಿ.
ಎಲ್ಲ ಸೂಪರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಥರ ನಿಮಗೆ ಏನಾದರೂ ಕುಟ್ಟು ಕಾಂಟ್ರಾಸ್ಟ್ ಸ್ಯಾರೀಸ್ ಎಲ್ಲ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ಕಲರ್ಸ್ಗಳು ನೋಡಿ.
ಇದು ಕೂಡ ಅಷ್ಟೇ, ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಟಾಪ್ ನಾಚ್ ಆಗಿದೆ. ನನಗೆ ತುಂಬ ಇಷ್ಟ ಆದಂಥ ಕಲೆಕ್ಷನ್ಸ್ ಇದೆಲ್ಲ. ಇದರಲ್ಲೆಲ್ಲದಕ್ಕೂ ನಿಮಗೆ ಪ್ರತಿ ಸೀರೆಗೂ ಕಾಂಟ್ರಾಸ್ಟ್ ಬ್ಲೌಸೇ ಬರುತ್ತೆ.
ಎಸ್ ಮೇಡಮ್, ಪ್ರತಿಯೊಂದು ಸಾರಿನಲ್ಲೂ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಹ್ಞೂ
ಕಲರ್ಸ್ಗಳಂತೂ ಮೇಡಮ್ ಅಂದರೆ ಪೇಸ್ಟಲ್ ಕಲರ್ಸು, ಡಾರ್ಕ್ ಕಲರ್ಸು, ಎಲ್ಲ ವಿಧವಾದ ಕಲರ್ಸು ಇದರಲ್ಲಿ ಸಿಕ್ಬಿಡುತ್ತೆ ನಿಮಗೆ ನೋಡಿ.
ಸೂಪರ್. ಸೊ ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ
ಸೊ ಪ್ರೈಸ್ ಎಷ್ಟು ಹೇಳಿದ್ರೆ?
madam. Two thousand five hundred rupees madam, ಎರಡುವರೆ ಸಾವಿರ ನೋಡಿ
Two thousand five hundred. Okay, super sir,
madam. ನೋಡಿ, ಈಗ ನಾನು ನಿಮಗೆ ಕೊಡ್ತಾ ಇದ್ದು premier quality soft silk saree.
super ಆಗಿದೆಯೇ.
Premier quality soft silk. ಇದ್ರ ಬೆಲೆ ಬಂದು two thousand eight hundred madam.
Two thousand eight hundred rupees.
Eight hundred, ಎರಡು ಸಾವಿರದ ಎಂಟುನೂರು ರೂಪಾಯಿ ಪ್ರೀಮಿಯರ್ ಕ್ವಾಲಿಟಿ. ಅಂದರೆ ಒಂದೊಂದು ಸಾರಿನೂ ಓಪನ್ ಮಾಡಿ ತೋರಿಸ್ಲಿಕ್ಕಾಗಲ್ಲ ನಾನು ನಿಮಗೆ, ಹಾಗಾಗಿ ಸುಮ್ಮನೆ ಜಸ್ಟ್ ಈ ಥರ ಇಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಬಟ್ ಕ್ವಾಲಿಟಿ ವಾಯ್ಸ್ ಅಂತೂ ಸೂಪರಲ್ಲಿ ಸೂಪರ್ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ಗಳು.
ನೋಡಿ,
ಯಾರಿಗಾದ್ರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹೌದು ನೋಡಿ
ಸರ್, ಏನು ಸರ್ ಬೆಲೆ ಇದಕ್ಕೆ?
madam, two thousand eight hundred rupees madam, ಎರಡು ಸಾವಿರದ ಎಂಟುನೂರು ರೂಪಾಯಿ ನೋಡಿ.
ಓಕೆ,
ನೋಡಿ, ಇದೆಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಡನ್.
ಕಲರ್ಸ್ಗಳಂತೂ ಸೂಪರ್ ಕಲರ್ಸ್ ನೋಡಿ. ಇದೆಲ್ಲ ಒಂದು ವೆರೈಟಿ ಸೂಪರು ಸೂಪರು ಅಂದಂಗೆ ತುಂಬ ಚೆನ್ನಾಗಿದೆ ಸರ್ ನೋಡಿ.
ಎಸ್, ಆಬ್ವಿಯಸ್ಲಿ ಯಾರಿಗಾದ್ರು ಕಲೆಕ್ಷನ್ಸ್ ಇಷ್ಟ ಆಯ್ತಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್ ಮೇಡಮ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಎರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ, ದಯವಿಟ್ಟು ಬಂದು ನೋಡಿ, ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.